ಎಪಿಸೋಡ್ ಇಡೀ ಕರ್ನಾಟಕದ ರಾಜಕೀಯ ನಿಂತಿರೋದು ಅದ ಬೆಳಗಾವಿ ಮೇಲೆ ಅಂತೇಳಿ ನಿಮ್ಗೆಲ್ಲ ಗೊತ್ತ ಅದ. ಸೊ ನಿನ್ನೆ ನಡೆದಂತ ಅದೇ ಬೆಳಗಾವಿಯ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದಲ್ಲಿ ಸಂಘದ ಎಲೆಕ್ಷನ್ ನಲ್ಲಿ ಭರ್ಜರಿ ಜಯವನ್ನು ಸಾಧಿಸಿದಂತ ರಮೇಶ್ ಕತ್ತಿ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಸರ್, ನಮ್ಮ ಕಾರ್ಯಕ್ರಮ.
ನಮಸ್ಕಾರ.
ಸರ್, ಟು ಬಿ ಫ್ರಾಂಕ್ಲಿ ರೀ, ನಾವ್ ಇಷ್ಟು ಭರ್ಜರಿಯಾಗಿ ಜಯ ಸಾಧಿಸ್ತೇವೆ ಅಂತ ನೀವು ಅನ್ಕೊಂಡಿದ್ರಿ?
100%. 100ಕ್ಕೆ 1000% ಅನ್ಕೊಂಡಿದ್ದೆ. ಯಾಕಂದ್ರೆ 40 ವರ್ಷದಿಂದ ಈ ಭಾಗದ ದಿವಂಗತ ಉಮೇಶ್ ಕತ್ತಿ 40 ವರ್ಷ ಈ ಭಾಗದ ಶಾಸಕರಾಗಿ, ಮಂತ್ರಿಗಳಾಗಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯ ಇರ್ಬೋದು, ನಾನು ಸಹಕಾರಿ ಕ್ಷೇತ್ರದಲ್ಲಿ ನಾನು ಮಾಡಿರ್ತಕ್ಕಂಥ ಕೆಲಸ ಕಾರ್ಯ ಇರ್ಬೋದು, ಇವತ್ತು ನನ್ನ ಮಕ್ಕಳು ಮಾಡ್ತಿರ್ತಕ್ಕಂಥ ಕೆಲಸ ಕಾರ್ಯ ಇರ್ಬೋದು. ಹೀಗಾಗಿ ಇವತ್ತು ಕ್ಷೇತ್ರದ ಜನ ನಾವು ಒಂದು ಕುಟುಂಬದ ತರ ಇದ್ದೀವಿ. ಸುಖ ದುಃಖಗಳನ್ನ ಹಂಚ್ಕೊಂಡು ಬದುಕ್ತೀವಿ, ಬೆಳಿತೀವಿ. ಈ ನಿಟ್ಟಿನಾಗ ನಂಗ 100ಕ್ಕೆ 1000% ಇತ್ತಲ್ಲ, ನಾನು ಭರ್ಜರಿಗೆ ಗೆಲುವನ್ನು ಸಾಧಿಸ್ತೀನಿ.
ಸಾಧಿಸ್ತೀನಿ. ಸರ, ಅದ ನೀವು ಹೇಳ್ರಿ, ಇದೊಂದು ಕ್ಷೇತ್ರ ನಮ್ಮ ಕುಟುಂಬ ಅಂತ ಹೇಳ್ರಿ. ಅದ ಸೇಮ ನೀವು ಸ್ಟಾರ್ಟಿಂಗ್ ಮಾಡಿದಂತ ಒಂದು ಹೇಳಿಕೆ ರೀ, ಹೊರಗಿನವ್ರಿಗೆ ಇಲ್ಲಿ ಅವಕಾಶ ಇಲ್ಲ ಅಂತ ಹೇಳಿ ಒಂದು ಹೇಳಿಕೆ ಕೊಡ್ತೀರಿ. ಅದ ಎಷ್ಟೋ ಒಂದು ಟ್ರೋಲ್ಗೂ ಆಗ್ತೈತ್ರಿ, ಮತ್ತೆ ನಿಮ್ದೇ ಆದಂತ ಅಭಿಮಾನಿಗಳ ಅದನ್ನ ಸ್ವೀಕರಿಸ್ತಾರ್ರಿ. ಅದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್, ಇಷ್ಟು ಜಯ ಸಾಧಿಸಿ?
ಅಲ್ಲ, ಹೊರಗಿನವ್ರು ಯಾರು ಹೋಗಬಾರ್ದ. ನಾನು ಈಗ ನೋಡಿ, ಅಥಣಿ ಅಲ್ಲಿ ಸಮಸ್ಯೆಗಳು ಹುಟ್ಟಿ ಬೆಳೆದವ್ರಿಗೆ ಗೊತ್ತಾ, ಕಾಗವಾಡ ಅಲ್ಲಿ ಸಮಸ್ಯೆಗಳು ಹುಟ್ಟಿ ಬೆಳೆದವ್ರಿಗೆ ಗೊತ್ತಾ, ಈ ಹುಕ್ಕೇರಿ ಸಮಸ್ಯೆಗಳನ್ನ ಹುಟ್ಟಿ ಬೆಳೆದವ್ರಿಗೆ ಗೊತ್ತಾ, ಮತ್ತೊಂದು ಕ್ಷೇತ್ರ ಹುಟ್ಟಿ ಬೆಳೆ ಅವ್ರವ್ರ ಕ್ಷೇತ್ರ ಅವರು ಅವ್ರು ಹುಟ್ಟಿ ಬೆಳೆದವ್ರಿಗೆ ಗೊತ್ತಾ ಆ ಕ್ಷೇತ್ರ ಏನ್ ಸಮಸ್ಯೆ ಐತೆ ನಾವು. ಅದು ಎಲ್ಲೋ ಹೋಗಿ ರೊಕ್ಕ ಕೊಟ್ರೆ ಹುಟ್ಟು ಬರ್ತಾವ ತಗೊಂಡು ಹೋಗಿ ನಿಂತ್ರೆ ಅಲ್ಲಿ ರಿಯಾಲಿಟಿ ಅವ್ರು ಗೊತ್ತಿರಂಗಿಲ್ಲ, ಕ್ಷೇತ್ರ ಸಮಸ್ಯೆಗಳು ಗೊತ್ತಿರಂಗಿಲ್ಲ, ಜನರು ಪರಿಚಯ ಇರಂಗಿಲ್ಲ. ಮತ್ತೆ ಆ ಜನರು ಪರಿಚಯ ಇಲ್ಲ ಅನ್ಕೊಳ್ಳಿ, ಪರಿಚಯ ಮಾಡ್ಕೊ ಸಲ PAಗಳು ಇರ್ತೀರಿ. ಆ PAಗಳು ಬರ್ತಾರೋ, ಮಾತಾಡ್ಸ್ತಾರೋ, ಕೇಳ್ತಾರೋ, ಹೇಳ್ತಾರೋ, ಮಾಡ್ತಾರೋ, ಒಳ್ಳೇದಾಗ್ತೈತಿ ಬಿಡ್ತೈತಿ, ನಿಮ್ಗೆ ಗೊತ್ತಿರಂಗಿಲ್ಲ. ಮತ್ತೆ ಎಲೆಕ್ಷನ್ಗೆ ಬರ್ತೀರಿ, ಮತ್ತೆ ರೊಕ್ಕ ಒಯ್ತೀರಿ, ಮತ್ತೆ ಆರಿಸ್ತೀರಿ, ಮತ್ತೆ ಹೋಗ್ತೀರಿ. ಈ ಒಂದು ಪದ್ಧತಿ ಸ್ಥಾನಿಕವಾಗಿರ್ತಕ್ಕಂಥ ವ್ಯಕ್ತಿ ಇದ್ರೆ ಬಹಳ ಒಳ್ಳೇದು. ಸ್ಥಾನಿಕ ವ್ಯಕ್ತಿ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ಜಾತ್ಯತೀತವಾಗಿ ಎಲ್ಲರನ್ನು ತೆಕ್ಕಿ ಹಾಕೊಂಡು ಹೋಗುವಂತ ಒಬ್ಬ ವ್ಯಕ್ತಿಯನ್ನ ಆ ಕ್ಷೇತ್ರದ ಹುಡುಕಿ ತಾವು ಮತ ಹಾಕಿ ಆರಿಸ್ತಂದ್ರೆ ಅವ್ ಬರ್ಬೋದು, ಮತ್ತೆ ಬರ್ಬೋದು. ಏನಾದ್ರೂ ಇದು ಅದೇ ಕ್ಷೇತ್ರ ಇರ್ತಾರೆ, ಸಮಸ್ಯೆಗಳು ಗೊತ್ತಿರ್ತಾವ, ಜನರು ಪರಿಚಯ ಇರ್ತೈತಿ, ಊರ ಹಳ್ಳಿ ಹಳ್ಳಿ ಹೆಸರು ಗೊತ್ತಿರ್ತಾವ, ರಸ್ತೆ ಗೊತ್ತಿರ್ತೈತಿ, ಸುಖ ದುಃಖ ಏನೈತಿ ಏನಿಲ್ಲ ಅದ್ರ ಬಗ್ಗೆ ಅವ್ನು ಚಿಂತೆ ಇರ್ತೈತಿ, ಅದು ಮಾಡೋ ಪ್ರಯತ್ನ ಮಾಡ್ತಾನ ಅವ. ಹೊರಗಿನವ್ರು ಬಂದ್ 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 ರೊಕ್ಕ ಕೊಟ್ಟು ಹೋಗಿನಿ, ರೊಕ್ಕ ಹಾರಿಸಿ ಬಂದ್ ನಿಂತ ಅಧಿಕಾರ ತಗೊಂಡ್ರಂದ್ರೆ ಏನ್ ಸಾಧಿಸ್ತೈತಿ ಈಗ?
ಬಟ್ ಆ ಕಡೆಯಿಂದ ಬಂದ ರಿಯಾಕ್ಷನ್, ನಾವು ಒಟ್ಟಿಗೆ ಇದ್ದಾಗ ಹೊರಗಿನವ್ರು ಇರಕ್ಕಿಲ್ಲ, ಬಟ್ ಈಗ ನಾವು ಹೊರಗಿನ ಆಗಿದ್ವು.
ಜಿಲ್ಲಾ ಅವ್ರು ಹೇಳಿದ್ದು ಜಿಲ್ಲಾ ಬ್ಯಾಂಕ್ನಾಗ, ಜಿಲ್ಲಾ ಬ್ಯಾಂಕ್ನಾಗ ಬಂದ್ ನಾವು 15 ತಾಲೂಕಿನಾಗ ಬಂದದು. ಅವರು ತಮಗೆ ಹೆಂಗ್ ಬೇಕು ಹೇಳಿದ್ರೆ ನೀವು ಕೇಳಕತ್ತೀರಿ. ಈಗ ನಾ ಏನ್ ಹೇಳುದು, ಈ ನಿನ್ ಮನಿ, ನಿನ್ ಮನಿ ಅಂದ್ರೆ ನಿನ್ ಮನಿ ಅಂತಿಲ್ಲ ಅದಕ್ಕೆ. ಹೊರಗೆ ಓಣ್ಯಾಗ ಬರ್ತೀವಿ, ಅದಕ್ಕೇನೈತಿ ಓಣಿ, ನಮ್ಮ ಓಣಿ.
ನಮ್ಮ
ಹಾ, ಈ ನಿಮ್ಮ ಓಣಿ ಬಿಟ್ಟು ಹೊರಗೆ ಬರ್ತೀವಿ, ಓಣ್ಯಾಗ ಬರ್ತಿ, ಓಣಿಯಿಂದ ಬಂದು ಬೆಳಗಾವಿ ಹೋಗ್ತಿ, ಅಲ್ಲಿ ಏನಂತೀವಿ ಬೆಳಗಾವಿ?
ಅದ್ ನಮ್ ಜಿಲ್ಲಾ ಅಂತನ್ರಿ.
ಹಾ, ನಾನು ಅಷ್ಟೇ ಆಗುತ್ತೆ. ಅದು ನಮ್ಮ ಜಿಲ್ಲಾ ವಿಷಯ.
ಜಿಲ್ಲಾ.
ಜಿಲ್ಲಾ ವಿಷಯಕ್ಕೆ ಬಂದಾಗ 15 ತಾಲೂಕಿನ ಡೈರೆಕ್ಟರ್ ಬರ್ತಾರೆ. 15 ತಾಲೂಕಿನ ಡೈರೆಕ್ಟರ್ ಒಬ್ಬ ನಾವೇ ಆರಿಸ್ಬೇಕು. ಆ ಸಂದರ್ಭ ನಾನು ಆರ್ಸ್ಯಾರ, ನಾ ಸೇವೆ ಮಾಡೋಣ. ಅದನ್ನು ತಂದು ಅವಾಗ ಜಿಲ್ಲಾದಾಗ ನಾವು ನಿಮಗೆ ಬೇಕಾದೀವಿ, ಈಗ ಬೇಡದೀವಿ ಅನ್ನೋಂತ ಮೂರ್ಖರ ವ್ಯಾಖ್ಯಾನ ಮಾಡಿದ್ರೆ ಉತ್ತರ ಕೊಡಕ್ಕಾಗಿಲ್ಲ. ಈಗ ನಿನಗೆ ನಿನ್ನ ಮನ್ಯಾಗ ನಾನು ಕರ್ಕೊತೇನೆ.
ಕರ್ಕೋಬಹುದು, ಆಸ್ ಎ ಗೆಸ್ಟ್ ಆಗಿ ಕರ್ಕೋಬಹುದು.
ಎಸ್, ಅದನ್ನ ಆಸ್ ಎ ಗೆಸ್ಟ್. ಹೌದು, ನೀನ ಬಂದಿದ್ದೀ, ಆಸ್ ಎ ಗೆಸ್ಟ್ ಅಂತ ಕರ್ಕೋತೀವಿ. ಆಸ್ ಎ ಗೆಸ್ಟ್ ಅಂತ ಬರ್ರಿ, ಅತಿಥಿ ದೇವೋ ಭವ. ಆಸ್ ಎ ಗೆಸ್ಟ್ ಅಂತ ಬರ್ರಿ, ಅತಿಥಿ ಸ್ವೀಕಾರ ಮಾಡ್ರಿ, ಊಟ ಮಾಡ್ರಿ, ಒಂದ್ ದಿವ್ಸ ಇರ್ರಿ, 2 ದಿವಸ ಇರ್ರಿ, ಮತ್ತಸ್ ಬಂದು ನೀವು ಹೋಗ್ರಿ. ನಮ್ಮ ಮನ್ಯಾಗ ನಮ್ಮ ಹಿರಿಯರಿದಾರೆ, ಜನ ಅದಾರ, ನಮ್ಮ ಮನೆ ನಮ್ಮ ಸಂಭಾಷಣೆ ಹೋಗ್ತೀವಿ. ಓಣ್ಯಾಗ ಹೋಗ್ತಿ, ಸುಖ ದುಃಖ ಅನುಭವಿಸ್ತಿ. ನೀ ಭಯ ಹೋಗ್ತಿ. ಭಯ ಹೋದಾಗ ಅಲ್ಲಿ 15 ಜಿಲ್ಲೆ ಬರ್ತಾವ. 15 ಜಿಲ್ಲೆ ಬಂದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಸಂಸ್ಥೆ ನಡೆಸ್ಬೇಕು. ಅದು ಒಳ್ಳೇದಾಯ್ತು ಕೆಟ್ಟದಾಯ್ತು, ಇದು ರಿಸಲ್ಟ್. ಈಗ ಆ ನಿಟ್ಟಿನಲ್ಲಿ ಅದನ್ನ ಬೆಸದವ್ರು ಹೇಳ್ತಾರೆ. ರಾಜಕೀಯವಾಗಿ ಇವತ್ತು ಮಾತಾಡೋದು ಮುಂದೆ ನಾವೇನ್ ಮಾತಾಡಕ್ಕಾಗಂಗಿಲ್ಲ.
ನಾವ್ರಿ ಆಲ್ಮೋಸ್ಟ್ ಅಂದ್ರೆ ನಮಗ್ ಬುದ್ಧಿ ತಿಳಿಯಾಕತ್ತಾಗಿಂದ ರೀ, ಕತ್ತಿ ಫ್ಯಾಮಿಲಿ ಇಷ್ಟ ಅಗ್ರೆಸಿವ್ ಆಗಿ ಎಲೆಕ್ಷನ್ ನಡೆಸಿದ್ ನಾವ್ ಯಾವತ್ತೂ ನೋಡಿಲ್ರಿ. ಇದ್ರ ಹಿಂದಿನ ಕಾರಣ ಏನ್ರಿ ಸರ್, ಇಷ್ಟ ಅಗ್ರೆಸಿವ್ ಆಗಿ ಎಲೆಕ್ಷನ್ ನಡ್ಸಕ್?
ನೀವು ವಯಸ್ಸಾಯ್ತು?
ಈಗ ನಮಗೊಂದ್ 28 ರೀ.
28. 1995, 1995 ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಚುನಾವಣೆ ಇದರ 10 ಪಟ್ಟು ಅಗ್ರೆಸಿವ್ ಆಗಿ ಮಾಡಿದ್ರು. ಇದರ 10 ಪಟ್ಟು ಅದೇ ನೀವು ಹುಟ್ಟಿಲ್ಲ.
ಇಲ್ಲ, ಅದ ನಾವು ನೋಡಿದಾಗಿಂದ.
ಅದನ್ನ ನಿಮ್ಗೆ ಹೇಳಾಗತ್ತ. 1995 Ramesh Katti means aggressive person. Aggressive ಆಗಿ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಚುನಾವಣೆ ಮಾಡಿದ್ರು ನಾವು. DCC ಬ್ಯಾಂಕಿನ ಸಹಿತ ಅಗ್ರೆಸಿವ್ ಆಗಿ ಅದು ಚುನಾವಣೆ ಮಾಡಬಾರ್ದು, ಸಾಕಷ್ಟು ರಾಜಕೀಯ ಜನ ಓಡಾಡೋ ಮುಂದೆ ಅದು ಅಗ್ರೆಸಿವ್ ಆಗಿ ಚುನಾವಣೆ ಮಾಡಿ ಆ ಸಂಸ್ಥೆ ಮುಚ್ಚುವಂತ ಸಂಸ್ಥೆನ ವ್ಯವಸ್ಥಿತವಾಗಿ ಈಗ ಮಾಡಿಕೊಟ್ಟರು ನಾವು. ಇದು ಅಷ್ಟೇ, ನಮ್ಮ ತಾಲೂಕಿನ ಸಂಸ್ಥೆ, ನಿಮ್ಮ ತಾಲೂಕಿನ ನಮ್ಮ ತಾಲೂಕಿನ ಸಂಸ್ಥೆ ನಮ್ಮವರು ಇರಬೇಕು ಅನ್ನುವಂತ ನಮ್ಮ ತಾಲೂಕಿನ ಜನರ ಅಭಿಪ್ರಾಯ. ಅವರ ಅಭಿಪ್ರಾಯಕ್ಕೆ ಮನ್ನಣೆ ಕೊಟ್ಟು ಇವತ್ತು ದಿವಸ ನಾನು ತಾಲೂಕಿನ ಜನ ನನ್ನ ದೇವರು, ಅವ್ರೇನ್ ಹೇಳ್ತಾರೋ ಆ ರೀತಿ ನಡಿಬೇಕು. ನಾ ಹೊರಗಿನ ಬರುವಾಗಿಲ್ಲ, ನೀನ ನಡೆಸ್ಬೇಕಂತಂದ್ರು. ಹ್ಞೂ ಅನ್ನಿ. ಇನ್ನು ಅದಕ್ಕೆ ನನಗೆ ಅವ್ರಿಗೆಲ್ಲ ಟೆಕ್ನಿಕ್ಸ್, ಪೊಲಿಟಿಕಲ್ ಟೆಕ್ನಿಕ್ಸ್ ಎಲ್ಲ ಗೊತ್ತು. ದುಡ್ಡು ಕೊಡ್ತಾರು, ಲೂಟ್ ಮಾರ್ ಮಾಡ್ತಾರೋ, ಬರ್ಸ್ಕೋತಾರೋ, ಹೊಲ ಬರ್ಸ್ಕೋತಾರೋ, ಮನಿ ಬರ್ಸ್ಕೋತಾರೋ, ಗುಂಡಗಳು ತರ್ತಾರೋ, ದಬ್ಬಾಳಿಕೆ ಮಾಡ್ತಾರೋ, ಹೆದರಿಕೆ ಹಾಕ್ತಾರೋ, ಏನೇನೋ ನಾವು ಅದು ಆ ನಿಟ್ಟಿನಾಗ ನಾನು ಎಗ್ರೆಸಿವ್ ಆಗಿ ಹೋದ್ನಿ. ಬಟ್ ಎಗ್ರೆಸಿವ್ ಆಗಿ ಹೋದ್ನಂತೇಳಿ ಇವತ್ತು ಚುನಾವಣೆ ಎಗ್ರೆಸಿವ್ ಆಗಿ ನಮ್ಮ ತಾಲೂಕಿನ ಜನ ಸಾವುಕಾರವಾಗಿ ಎಗ್ರೆಸಿವ್ ಆಗಿದಾನ, ನಾವು ಎಗ್ರೆಸಿವ್ ಆಗಿ ಮಾಡೋಣ ಅಂತಂದು ಅವರು ಸ್ವಾಭಿಮಾನ ಉಳಿಸ್ಕೊಳ್ಳೋ ಪ್ರಶ್ನೆ ಇತ್ತು. ಅವರು ಅಗ್ರೆಸಿವ್ ಆಗಿ ಇವತ್ತು ದಿವಸ ಅವರು ಪಾಲ್ಗೊಂಡು ವಿಜಯ ಪತಾಕೆ ಹಾರಿಸಿದಾರೆ.
ಸರ್, ಬಟ್ ಇದು ನನ್ ಪರ್ಸನಲ್ ಅಲ್ರಿ, ಹೊರಗಿನ ಜನ ಏನ್ ಮಾತಾಡಕತ್ತಾರ ಅಂದ್ರೆ ರೀ, ಕತ್ತಿ ಸಾವ್ಕಾರ ಅವರ ಇಷ್ಟ ಅಗ್ರೆಸಿವ್ ಆಗಾಕ ಅವರಿಂದ ಕಾಣದ ಕೈಗಳಾದಂತ ದೊಡ್ಡ ದೊಡ್ಡ ನಾಯಕರ ಸಪೋರ್ಟ್ ಇದೆ, ಅದಕ್ಕೆ ಇಷ್ಟೊಂದು ಅಗ್ರೆಸಿವ್ ಆಗಿ ಮಾತಾಡ್ತಾರ ಅಂತ ಹೇಳಕ್.
ಯಾರ ಸಪೋರ್ಟ್ ಇಲ್ಲ. ನನ್ನ ನಾಯಕರು, ನನ್ನ ತಾಲೂಕಿನ ಜನ, ನನ್ನ ದೇವರು, ಅವರೇ ನನ್ನ ಶ್ರೇಷ್ಠ. ಅವ್ರು ಹೇಳಿದ್ದನ್ನ ನಾ ಮಾಡೋ, ಅವ್ರು ಹೇಳಿದ್ದನ್ನ ನಾನು ಬಿಡಂಗಿಲ್ಲ. ಅವರೇ ನನ್ನ ನಾಯಕರು. ಅದನ್ನು ಹೊರತುಪಡಿಸಿದ್ರೆ ನಮ್ಮ ಅಣ್ಣ ನನಗೆ ನಾಯಕ, ನನ್ನ ಮಕ್ಕಳಿಗೆ ನಾ ನಾಯಕ. ನನಗೆ ಯಾರು ಹೊರಗಿನ ನಾಯಕರು ಇಲ್ಲ, ಯಾವ ಡೈರೆಕ್ಟರ್ ಇಲ್ಲ, ಯಾವ ಪ್ರೊಡ್ಯೂಸರ್ ಇಲ್ಲ. ನಾವು ಜನರ ಕರ್ತವ್ಯ.
ಇದ್ರೆ ಒಂದ ಉಮೇಶ್ ಅವ್ರ ಕತ್ತಿ ಅವರ ನಿಧನದಿಂದ ನಿಮಗ ಎಷ್ಟೋ ಅದನ್ನ ಅವಕಾಶ, ಎಷ್ಟೋ ಜನ ಅದನ್ನ ಅವಕಾಶ ತಗೊಂಡ ನಮ್ಮನ್ನ ಅವಾಗ ಒಂದ್ ಸ್ವಲ್ಪ ಕುಗ್ಗಿಸ್ಬೇಕು ಯಾವಾಗ ಅನ್ಸದ ಅನ್ಸರ್?
ಅದು ಅನಸಂತನೇ ಎದುರಿಸಿದವನಿ. ನಮ್ಮ ದಿವಂಗತ ನನ್ನ ಹಿರಿಯ ಸಹೋದರ ಉಮೇಶನ ಕತ್ತಿಯವರು ತೀರಿ ಹೋದ ನಂತರ ಕೆಲವು ಕಾನೂನು ಕೈಗಳು ಕೆಲವಷ್ಟು ಈ ಕ್ಷೇತ್ರವನ್ನು ಕಬ್ಜಾ ತಗೋಬೇಕು ಅನ್ನೋ ಪ್ರಯತ್ನ ಮಾಡಕ್ ಚಾಲು ಅದು ನನ್ನ ಗಮನಕ್ಕೆ ಬಂತು. ಅವಾಗ ಬಂದಾಗ ಎಗ್ರೆಸಿವ್ ಆಗಿ ಒಂದ್ ದಿವಸ ಅವ್ರನ್ನ ಒಳಗೆ ತಗೋಬಾರ್ದು, ಅವ್ರ ಹೊರಗೆ ಇಡ್ಬೇಕು ಅನ್ನೋ ವಿಚಾರ ಅಗ್ರೆಸಿವ್ ಆಗಿ ಮಾಡಿ.
ಅಗ್ರೆಸಿವ್ ಆಗಿ ಮಾಡಿ.
100%.
ಈ ನಿಮ್ಮ ಕ್ಷೇತ್ರದ ಜನ ಸರ್, ನೀವು ಅವ್ರಿಗೆ ನಾ ಈ ಒಂದು ಎಲೆಕ್ಷನ್ ಮುಖಾಂತರ ಹೇಳ್ತಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
40 ವರ್ಷದಿಂದ ಅವ್ರು ಹೇಳ್ಕೊತ ಬಂದನ್ನ. ಈಗೂ ಹೇಳ್ತಾನ, ಆ ಸಹಿತಕ್ಕೂ ಹೇಳ್ತೇನೆ, ಸುಳ್ಳು ಮಾತಾಡಂಗಿಲ್ಲ. ಅವ್ರು ಏನ್ ತಂದ್ ಕೆಲಸ ಕೊಡ್ತಾರೋ ಆಯ್ತು ಆಯ್ತು ಅಂತ ಇಲ್ಲ ಇಲ್ಲ ಅಂತ ಹೇಳ್ತಾನು. ಒಟ್ಟಾರೆಯಾಗಿ ನನ್ನ ತಾಲೂಕಿನ ನನ್ನ ದೇವರುಗಳ ಸೇವೆ ಮಾಡ್ಕೊಂತ ಅವರಿಗೆ ಯಾವುದೇ ಸಮಸ್ಯೆ ಬರದ ಹಾಗೆ ಯಾವುದೇ ವಿಷಯದಲ್ಲೂ, ಇವತ್ತು ರಾಜಕೀಯ ಇರ್ಬೋದು, ಸಹಕಾರ ಇರ್ಬೋದು, ವಿದ್ಯುತ್ ಇರ್ಬೋದು, ನೀರು ಇರ್ಬೋದು, ರೋಡ್ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಏನೇ ಇರ್ಬೋದು, ಮೂಲಭೂತ ಸೌಕರ್ಯ ಕಳೆದ 40 ವರ್ಷದ ಅವ್ರು ಕಡಿಮೆ ಮಾಡಿಲ್ಲ, ಮುಂದೂ ಕಡಿಮೆ ಮಾಡಂಗಿಲ್ಲ. ಮುಂದೂ ಸಹಿತ ಅವ್ರು ಏನ್ ಹೇಳ್ತಾರ ಅವ್ರ ಮಾರ್ಗದರ್ಶನದಲ್ಲಿ ನಡ್ಕೊಂತ ಅವ್ರ ಸೇವೆ ಮಾಡ್ಕೊಂತ ಇರ್ತೀವಿ.
ಸೇವೆ ಮಾಡ್ಕೊಂತಿರ್ತೀರಿ. ಸರ್, ನಾವು ಇವಾಗ ಬರ್ಬೇಕಾದ್ರೆ ಜನ ಅಲ್ಲಿ ಮತ್ತೆ ಏನ್ ಮಾತಾಡಕತ್ತಾರ ಅಂದ್ರೆ ಸರ್, ಈ ಒಂದು ಸಹಕಾರ ಸಂಘದ ಎರಡೂ ಸೈಡ್ ದಿಂದ ಮಾಡಿದಂತ ಎಕ್ಸ್ಪೆನ್ಸಿವ್ ನೋಡಿರ ಈ ಸಹಕಾರ ಸಂಘ ಯಾವತ್ತೂ ಅಷ್ಟ್ ಹುಟ್ಟಂಗಿಲ್ಲ, ಅಷ್ಟ್ ಎಕ್ಸ್ಪೆನ್ಸಿವ್ ಮಾಡಿದಾರೆ ಅಂತಾರೆ. ನೀವು ಎಷ್ಟು ಎಕ್ಸ್ಪೆನ್ಸಿವ್ ಮಾಡಿದ್ರಿ ಸರ್ ಅದಕ್ಕೆ?
ನಾ ಎಕ್ಸ್ಪೆನ್ಸ್ ಮಾಡೋದು ಸಂಬಂಧ ಇಲ್ಲ. ಈ ಹೊರಗಿನವ್ರು ಬಂದವ್ರು ಎಕ್ಸ್ಪೆನ್ಸ್ ಮಾಡ್ಬೇಕು, ಹೊರಗಿನವ್ರು ಬಂದವ್ರು ಖರ್ಚು ಮಾಡ್ಬೇಕು, ನಾವು ತಾಲೂಕಿನವ್ರು ಯಾಕೆ ಖರ್ಚು ಮಾಡ್ಬೇಕು? 40 ವರ್ಷ ಆಯ್ತು. ಉಮೇಶ್ ಕತ್ತಿಯವರು 40 ವರ್ಷ ಆಯ್ತು, 5 ಪಕ್ಷದಿಂದ ಆರಿಸಿ ಬಂದವರು. ಬೇರೆ ಬೇರೆ ಚಿಹ್ನ. ಅಂದ್ರೆ ಅಲ್ಲಿ ಪಕ್ಷ ಇಂಪಾರ್ಟೆಂಟ್, ಅಲ್ಲಿ ವ್ಯಕ್ತಿ ಮಹತ್ವ. ಮತ್ತೆ ವ್ಯಕ್ತಿ ಮಹತ್ವ ನಮ್ಮಲ್ಲಿ ಇಂಪಾರ್ಟೆಂಟ್ ಐತಿ. ಹಿಂಗಾಗಿ ನಾವು ಖರ್ಚು ಎಕ್ಸ್ಪೆನ್ಸಿವ್ ಮಾಡುವಂತ ಪ್ರಶ್ನೆ ಬರಂಗಿಲ್ಲ. ಮತ್ತೆ ಹೊರಗಿನವ್ರ ಪರಿಚಯ ಇಲ್ಲ ಅವ್ರಿಗೆ. ಈ ತಾಲೂಕಿನಾಗ ಎರಡು ಎರಡು ತಿಂಗಳು ಅವ್ರು ತಿರುಗಾಡೋರು ಜನ ಯಾರು ಜನ ಇಲ್ಲ, ನಮ್ಮ ವೃದ್ಧರು ಯಾರು ತಿರುಗಾಡೋರು ಜನ ಇಲ್ಲ. ಅದಕ್ಕೆ ಹೊರಗಿನವ್ರು ಗುಂಡಾಗಳನ್ನ ಅವ್ರ ಕರ್ಕೊಂಡ್ಬಂದು ರಾಜಕಾರಣ ಮಾಡಿಸಲು ಅವ್ರ ಖರ್ಚು ಮಾಡ್ತಾರೆ. ಅವ್ರ ಖರ್ಚಿಗಾಗಿ ನಾವ್ ಅವ್ರ ರೊಕ್ಕ ಅವ್ರ ಮಾತು ಅವ್ರು ಮಾಡ್ತಾರೆ, ಅವ್ರಿಗೆ ಬೇಕಾದ್ರೆ ಮಾಡ್ಕೋರಕ್ಕೆ. ಅದಕ್ಕೆ ಉತ್ತರ ಕೊಟ್ಟ ಜನ. ನಾವ್ ಹಂಗೆ ಖರ್ಚು ಮಾಡೋ ಪ್ರಶ್ನೆ ಬರಂಗಿಲ್ಲ. ಮತ್ ಜನ ಮತ್ತೆ ಅವ್ರು ಒಳ್ಳೆ ಕೆಲಸ ಖರ್ಚು ಮಾಡೋದ್ರ ಮತ್ ಮಾಡ್ತಾನ ನಾನು ಜನ ಸಲುವಾಗಿ.
ಇದ ಸರ್, ಉಮೇಶ್ ಅಣ್ಣ ಕತ್ತಿ ಅವರ ಹೆಸರು ತಗೊಂಡ್ರಿ ಸರ್ ನೀವು. ಅದೇ ಉಮೇಶ್ ಅಣ್ಣ ಕತ್ತಿ ಅವರ ಯಾವತ್ತೂ ತಮ್ಮ ಕ್ಷೇತ್ರಕ್ಕಷ್ಟ ಸೀಮಿತವಾಗಿರ್ಲಿಲ್ರಿ. ಅಂದ್ರೆ ನಾವು ನೋಡಿದ ಪ್ರಕಾರ ಉತ್ತರ ಕರ್ನಾಟಕ ಅಂತ ಬಂತಂದ್ರ ಅವ್ರ ಏನೋ ಬಂದ್ರು ನಾವು ಒಂದ್ಸಲ ಹೇಳಿದ್ರು ಅವ್ರ ಒಂದ್ ಭಾಷಣದಾಗ, ನಾ ರಾಜೀನಾಮೆ ಕೂಡ ಸಿದ್ಧ ಏನ್ ಹೇಳ್ತೀವಿ. ಅವ್ರ ಒಂದು ಮಾತಿಗೆ ನೀವು ಎಷ್ಟು ಬಂದಿದ್ರಿ ಸರ್? ಮತ್ತೆ ನೀವು ಉತ್ತರ ಕರ್ನಾಟಕದ ಜನ ಹೆಂಗ್ ನೋಡ್ಬೇಕಂತ ನಾ ಆಸೆ.
ಉತ್ತರ ಕರ್ನಾಟಕದ ಜನ ಜನ ಅಂತ ಬರೀ ಉತ್ತರ ಕರ್ನಾಟಕ ಅನ್ನೋಕ್ಕಿಂತ ಈಗ ನೋಡಪ್ಪ, ಸಿಕ್ಕಾಪಟ್ಟೆ ಇವತ್ತು ದಿವಸ ನಿರುದ್ಯೋಗಿ ಸಮಸ್ಯೆ ನಮ್ಮ ಉತ್ತರ ಕರ್ನಾಟಕ ಐತಿ.
ಆಯ್ತಾ.
ಅದಕ್ಕೆ ಇಲ್ಲಿ ಇಂಡಸ್ಟ್ರಿ ತಗೊಂಡ್ಬರ್ರಿ ಅಂತ ಹೇಳ್ತೀವಿ. ಅದ್ ನಾವು ತರಂಗಿಲ್ಲ. ಕರ್ನಾಟಕ ರಾಜ್ಯ ಉತ್ತರ ದಕ್ಷಿಣ ಮಾಡ್ಬೇಕಂತ ನಮ್ಮದು ಇದನ್ನಿಲ್ಲ. ನಮ್ಮ ಅಣ್ಣದಾಗ್ಲಿ ನಂದಾಗ್ಲಿ. ಇವತ್ತು ಕರ್ನಾಟಕ ರಾಜ್ಯ ಹೊಡಿಬೇಕು ಅನ್ನೋಂತ ಇಚ್ಛೆ ಇಲ್ಲ ನಮಗೆ. ಆದ್ರೆ ಯಾವ ರೀತಿಯಾಗಿ ದಕ್ಷಿಣ ಕರ್ನಾಟಕಕ್ಕೆ ಎಲ್ಲಾ ಸವಲತ್ತುಗಳು ಆಗ್ತದೆ, ಅದೇ ಸವಲತ್ತುಗಳನ್ನ ನಮ್ಮ ಉತ್ತರ ಕರ್ನಾಟಕ ಕೊಡ್ರಿ ಅನ್ನೋದು ಬೇಡಿಕೆ ಇದೆ. ಇವತ್ತು ಫಾರ್ ಎಕ್ಸಾಂಪಲ್, ಇವತ್ತು ಆಣೆಕಟ್ಟು, ಅದು ಆಲಮಟ್ಟಿ.
ಆಲಮಟ್ಟಿ,
ಆಲಮಟ್ಟಿ ಆಣೆಕಟ್ಟು 4.25 ಮೀಟರ್ ಹೆಚ್ಚು ಮಾಡಿದ್ರೆ ಸರ್ 18 ಲಕ್ಷ ಎಕರೆ ನೀರಾವರಿ ಆಕತಿ. ಅದು 15 ವರ್ಷದಿಂದ ಹೇಳಾಕತ್ತೀವಿ, ಅದನ್ನ ಮಾಡಕ್ ಬರಲ್ಲ. ಮುಂದೆ ಈ ಭಾಗದಲ್ಲಿ ಕರೆಂಟ್ ಉತ್ಪಾದನೆ, ನಮ್ಮ ಉತ್ತರ ಕರ್ನಾಟಕ ಸಿಕ್ಕಾಪಟ್ಟೆ ಕರೆಂಟ್ ನಾವು ಉತ್ಪಾದನೆ ಮಾಡ್ತೀವಿ. ಅದನ್ನ ತಗೊಂಡು ಹೋಗಿ ಬೆಂಗಳೂರಿಗೆ ಇಂಡಸ್ಟ್ರಿ ಕೊಡ್ತಾರೆ, ನಮ್ಗೆ ರಾತ್ರಿ ನೀರು ಹಾಸಕ್ ಹಚ್ತಾರ. ಇದು ಇವತ್ತು ಆ ಕಡೆ ಆಕಳ ಸಾಕ್ತಾರ, ನಾವು ಎಮ್ಮೆಗಳು ಸಾಕ್ತಿವಿ. ಆಕಳ ಸತ್ರ 10,000 ಕೊಡ್ತಾರೆ, ನಮ್ಮ ಎಮ್ಮೆ ಸತ್ರ ಒಂದು ಪೆನ್ಷನ್ ಕೊಡಂಗಿಲ್ಲ. ಇದು ಮೂರು. ನಾಲ್ಕನೇದ್ದು, ಯಾವ ಇಂಡಸ್ಟ್ರಿ ಬಂದ್ರು ಆ ಬೆಂಗಳೂರು ಸುತ್ತುವರನ. ಯಾಕೆ ಎರಡನೇ ರಾಜಧಾನಿ ಅಂತ ಇವತ್ತು ವಿಧಾನಸಭಾ ಕಟ್ಟಿದಾರೆ ಬೆಳಗಾವಿಗೆ. ಬೆಳಗಾವಿ ಕಟ್ಟಾರ ಇಲ್ಲ?
ಕಟ್ಟಿದಾರೆ.
ಮತ್ತೆ ಇಲ್ಲಿ ಸಾಕಷ್ಟು ಒಂದು ಡೈವರ್ಷನ್ ಕೊಡ್ಬೇಕು. ಇಲ್ಲಿ ನಮ್ಮ ಉತ್ತರ ಕರ್ನಾಟಕ 7 ನದಿಗಳು ಅದಾವ. ಸಿಕ್ಕಾಪಟ್ಟೆ ಪವರ್ ಐತಿ, ಸಿಕ್ಕಾಪಟ್ಟೆ ಲ್ಯಾಂಡ್ ಐತಿ, ಸಿಕ್ಕಾಪಟ್ಟೆ ಜನ ನಿರುದ್ಯೋಗಿ ಯುವಕರದಾರೆ. ಆ ನಿಟ್ಟಿನಲ್ಲಿ ಇಲ್ಲಿ ಕಳಿಸ್ರೆ ಅಂದ್ರೆ ಅವ್ರು ಅದಕ್ಕೆ ಅದ್ರ ಬಗ್ಗೆ ತಾತ್ಸಾರ ಮಾಡ್ತಾರೆ. ಈ ನಮ್ಮ ಹುಡುಗರು ನಾವು ಆಯ್ತಪ್ಪ ಏನೋ ಉದ್ಯೋಗ ಮಾಡ್ಬೇಕಂತ ನಾವು ಬೆಂಗಳೂರು ಕಳಿಸ್ರೆ ಅಲ್ಲಿ ಅನ್ನ ಸಾರ ಅಲ್ಲಿ ನಮ್ಮ ರೈಟ್ ಬೇಕು. ಅವ್ರು ಅಲ್ಲಿ ರೈಟ್ ಸಿಗಂಗಿಲ್ಲ. ಅನ್ನ ಸಾರ ಒಂದ್ ದಿವಸ, ಒಂದ್ ವಾರ, 15 ದಿವಸ, ಒಂದ್ ತಿಂಗಳು ವಾರ ಮಾಡ್ತಾನೆ. ಇದಕ್ಕೆ ಅನ್ನ ಸಾರಕ್ಕೆ ದಾಸ ನೌಕರಿ ಬಿಟ್ಟು ಬರ್ತಾನೆ. ಅದಕ್ಕೆ ಇಲ್ಲಿ ನದಿ ಅದಾವ, ಇಲ್ಲಿ ನೀರ್ ಐತಿ, ಇಲ್ಲಿ ಪವರ್ ಜನರೇಷನ್ ಐತಿ, ಇಲ್ಲಿ ಜಾಗ ಐತಿ, ಇಲ್ಲಿ ಜಮೀನ್ ಐತಿ, ಇಲ್ಲಿ ನಮ್ಮದ ಯುವಕರ ಅಂದ್ರೆ ನಿರುದ್ಯೋಗಿ ಯುವಕರದಾರ. ಎಲ್ಲ ಆದಾಗ ಇವತ್ತು ದಿವಸ ಆಲಮಟ್ಟಿ ಡ್ಯಾಮ್ ಹೆಚ್ಚು ಮಾಡಿ, ಈಗ ಎತ್ತರ ಮಾಡಿ, ಎಲ್ಲ ಕೇಳ್ತಪ್ಪನ.
100% ನಿಜ.
ಕರೆಕ್ಟ್. ಮತ್ತೆ ಇದನ್ನ ಕೇಳಿದ ಇವತ್ತು ಉತ್ತರ ಕರ್ನಾಟಕ ರಾಜ್ಯ ಬೇಕನ್ನುವಂತ ಮಾತನ್ನ ನಮ್ಮ ಅಣ್ಣಗೆ ಹೇಳಿದ್ರು. ನಮ್ಮ ಅಣ್ಣಗೆ ಒಂದು ಸಲ ಸಾಕಷ್ಟು ಪ್ರತಿಭಟನೆಗಳು ಅದು ಏನೇನೋ ಅದು ಸಹಿತ ನಮ್ಮ ಮುಖ್ಯವಾಗಿ ಈಗ ನೀ ಮದುವೆ ಇದಿಲ್ಲ?
ಇಲ್ಲ, ಇಲ್ರಿ.
ಇಲ್ಲ ಇಲ್ಲ. ಮದುವೆ ಆದ ಕೂಡಲೇ ಮಗು ಅಳಾಕತ್ತಂದ್ರೆ ಅವಾಗ ಹಾಲು ಕುಡಿಸ್ಬೇಕಲ್ಲ ತಾಯಿ.
ಹೌದ್ರಾ?
ಮತ್ತ ಆ ಮಗುನ ಅಳ್ಳಿಲ್ಲ ಅಂದ್ರೆ ತಾಯಿ ಹೆಂಗ ಹಾಲು ಕುಡ್ಸಕ್ಕೆ?
ಹೌದ್ರಾ?
ಹಂಗ ನಮ್ಮ ಉತ್ತರ ಕರ್ನಾಟಕ ಯಾವಾಗ ಯಾವಾಗ ಅನ್ಯಾಯ ಆಗ್ತಿತ್ತು ಅವಾಗ ತಂದೆ ತಾಯಿಗಳ ಸ್ಥಾನದಲ್ಲಿರ್ತಕ್ಕಂಥ ಸರ್ಕಾರವನ್ನು ನಾವು ಅಳಿನ ಮುಖಾಂತರ ಕೇಳ್ತೀವಿ. ನಾವು ಅಳಾಕತ್ತೀವಿ ಅಂದ್ರೆ ಅವ್ರು ಏನಾದ್ರು ತಂದು ಕೊಡೋ ಪ್ರಯತ್ನ ಮಾಡ್ತಾರ. ಆ ಒಂದ್ ನಿಟ್ಟಿನಲ್ಲಿ ದಕ್ಷಿಣ ಕರ್ನಾಟಕ ಯಾವ ರೀತಿ ಯಾವ ನಿಟ್ಟಿನಲ್ಲಿ ಅಭಿವೃದ್ಧಿ ಆಗುತ್ತೆ, ಅದೇ ನಿಟ್ಟಿನಲ್ಲಿ ಅಭಿವೃದ್ಧಿ ನಮ್ಮ ಉತ್ತರ ಕರ್ನಾಟಕ ಆಗಲಿ ಅನ್ನುವಂತ ಜನರ ಅಪೇಕ್ಷೆ ಐತಿ, ನನ್ನ ಅಪೇಕ್ಷೆ ಐತಿ. ಮತ್ತೊಂದ್ರೆ ಆಗೇ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ಜನನ ಬಯಸ್ತಾರೆ, ನಮ್ಮ ಉತ್ತರ ಕರ್ನಾಟಕ ಬಾರಿ ಮಾಡಿಕೊಡು ಕೊಡು ಅಂತಾರೆ. ಅದಕ್ಕೆ ದಿನ ತಿದ್ಕೊಳಕ್ ಅವಕಾಶ ಐತಿ. ಎಲ್ಲಾ ಸರ್ಕಾರಗಳು, ನಾ ಇದೇ ಸರ್ಕಾರ ಅದೇ ಸರ್ಕಾರ ಅನ್ನಂಗಿಲ್ಲ, ಯಾವುದೇ ಸರ್ಕಾರ ಬಂದ್ರು ಬಹಳ ಜನಗಳ ಬೇಡಿಕೆ ಅದು. 4.25 ಮೀಟರ್ ಹೆಚ್ಚು ಮಾಡೋದು ಆಲಮಟ್ಟಿ ಡ್ಯಾಮ್. ಅದೇ ನನ್ನ ಮನೆಗೆ ನಿನ್ನ ಮನೆಗೆ ನೀರು ಬರಂಗಿಲ್ಲ, 18 ಲಕ್ಷ ಎಕರೆ ನೀರಾವರಿ ಆಕತಿ. ಅದ್ರ ಬಗ್ಗೆ ಜಾಗೃತಿ ವಹಿಸ್ಬೇಕು, ಕ್ರಮ ವಹಿಸ್ಬೇಕು. ಇಲ್ಲಿ ಇಂಡಸ್ಟ್ರಿ ತರಬೇಕು, ಇಲ್ಲಿ ಹುಡುಗರು ಉದ್ಯೋಗ ಕೊಡ್ಬೇಕು, ಇಲ್ಲಿ ಪವರ್ ಇಲ್ಲೇ ಯುಟಿಲೈಸ್ ಮಾಡ್ಬೇಕು, ಇಲ್ಲಿ ಜಾಗ ಇಲ್ಲೇ ಯುಟಿಲೈಸ್ ಮಾಡ್ಬೇಕು. ಆ ಒಂದ್ ನಿಟ್ಟಿನಲ್ಲಿ ನಮ್ಮ ಅಣ್ಣನ ಧ್ವನಿ ಇತ್ತು. ಅದಕ್ಕೆ ನಾನು ಅದಕ್ಕೆ ಧ್ವನಿಗೂಡಿಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡೋ ಪ್ರಸಂಗ ಬಂದ್ರೆ ಮಾಡ್ತೀನಿ.
ಬದ್ಧವಾಗಿದೆ.
ಬದ್ಧವಾಗಿ ಇರ್ಲಾಕೆ ಬೇಕು.
ಸರ್, ಈಗ ನೀವ್ ಹೇಳ್ರಿ ಸರ್, ಅಂದ್ರ ಇಲ್ಲಿ ಉತ್ತರ ಕರ್ನಾಟಕದ ಯುವಕರಿಗೆ ನಿರುದ್ಯೋಗ ಸಮಸ್ಯೆ ಐತಂದ್ರಿ. ಅದೇ ಸೇಮ್ ರೀ, ದೊಡ್ಡ ದೊಡ್ಡ ಮಾಧ್ಯಮದಾಗ ಕುತ್ಕೊಂಡ್ರಿ ಸೌತ್ ದವ್ರ ಅಂದ್ರ ದಕ್ಷಿಣ ಕರ್ನಾಟಕದವ್ರು ಏನ್ ಹೇಳ್ತಾರಪ್ಪ ಅಂದ್ರ ಅತಿ ಕರಪ್ಟ್ ರಾಜಕಾರಣ ಅಂದ್ರೆ ಉತ್ತರ ಕರ್ನಾಟಕ ನಡೀತೈತಿ, ಅತ್ರಾಗೂ ಬೆಳಗಾವಿ ಒಳಗೆ ನಡೀತದ ಅಂತ ಹೇಳ್ತಾರೆ ಸರ್. ಇಷ್ಟೆಲ್ಲಾ ಕರಪ್ಟ್ ರಾಜಕಾರಣ ಇಟ್ಕೊಂಡು ಯುವಕರಲ್ಲಿ ಉದ್ಯೋಗನ ಎಕ್ಸ್ಪೆಕ್ಟೇಷನ್ ಮಾಡ್ಬೋದ್ರಿ?
ಕರಪ್ಟ್ಕ ಮತ್ತು ಉದ್ಯೋಗ ಸಂಬಂಧ ಏನೈತಿ? ಈಗ ನಾವು ಕನ್ನಡ ಒಂದು KIDB ಮಾಡಿದ್ವಿ, ಕರ್ನಾಟಕ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಐತಿ. ಅಲ್ಲಿ ಒಂದ್ ಸರಿ 25-30 ಸಾವಿರ ಹುಡುಗರು ದುಡಿಯಾಕತ್ತಾರ. ಅಲ್ಲಿ ಈಗ ITI ಅವರ, ಕಾರ್ ಡ್ರೈವರ, ಸೆಕ್ಯೂರಿಟಿ, ಇಂಜಿನಿಯರ್ಸ್ ಇವರು ಅವರಲ್ಲಿ ಹೋಗಾಕತ್ತಾರ, ಕೆಲಸ ಮಾಡಕತ್ತಾರ. ಅದಕ್ಕಿಂತ ಕರಪ್ಷನ್ ಎಲ್ಲಿ? ಧಾರವಾಡ ಬಾಜು ಒಂದು KIDB ಐತಿ. ಈಗ ಇಲ್ಲಿ ಕನ್ನಡ ಹತ್ರ ನಾವು KIDB ಮಾಡಿದ್ವಿ. ಇವತ್ತು ಅಲ್ಲಿ ಒಂದು 34,000 ಹುಡುಗರು ದುಡ್ಡಾಕ್ತಾರೆ, ಅಲ್ಲಿ 34,000 ಹುಡುಗರು ದುಡ್ಡಾಕ್ತಾರೆ. ಇನ್ನೊಂದು 2-3 ವರ್ಷದಾಗ ಇನ್ನೊಂದು 56,000 ಹುಡುಗರು ಅಂದ್ರೆ ಸರ್ ಸರ್ 1 ಲಕ್ಷ ಹುಡುಗರು ಇಲ್ಲಿ ಅಂತ ಒಂದು ಕೆಪಾಸಿಟಿ ಐತಿ ಇಲ್ಲಿ. ಅಲ್ಲಿ ಧಾರವಾಡಗೂ ಅದೇ ಪ್ರಕಾರ ಐತಿ. ಆದ್ರೆ ಇದು ಕರಪ್ಷನ್ ಎಲ್ಲಿ ಬರ್ತದೆ ನಂಗೆ ಗೊತ್ತಾಗಿಲ್ಲ. ಯಾಕಂದ್ರೆ ಅವರು ಪ್ರೈವೇಟ್ ಇಂಡಸ್ಟ್ರಿಗೂ ಬರ್ತಾವೆ. ನೀನ್ ಇಂಟರ್ವ್ಯೂ ತಗೋತಾರೆ, ನೀನ್ ಮಾರ್ಕ್ಸ್ ಐತಿ, ಮಾರ್ಕ್ಸ್ ಇದ್ರೆ ಜಾಬ್ ಕೊಡ್ತಾರೆ, ಇಲ್ಲ ಇಲ್ಲ ಅಂತಾರೆ. ಆ ರೀತಿ ಐತಿ. ಕರಪ್ಷನ್ ಆಗೋ ಪ್ರಶ್ನೆ ಬರಂಗಿಲ್ಲ.
ಅಲ್ರಿ.
ಅದು ಹೆಂಗ ನಿಮ್ಗೆ ಗೊತ್ತಾಗತ್ತೆ ನಂಗೆ ಗೊತ್ತಾಗತ್ತೆ.
ಅಂದ್ರೆ ಜನ ಮಾತಾಡ್ತಾರೆ ಸರ್, ಅಂದ್ರೆ ಕರಪ್ಷನ್ ಜಾಸ್ತಿ ಆಗೈತಿಲ್ಲ ಅಂತೇಳಿ. ಅದು ಸೌತ್ ಬಾರ್ ದೊಡ್ಡ ದೊಡ್ಡ ಮಾಧ್ಯಮದಾಗ ಕೂತ್ ಮಾತಾಡ್ತಾರೆ.
ಈ ಜನ
ದೊಡ್ಡ ದೊಡ್ಡ ಮಾಧ್ಯಮದಾಗ್ರಿ ಸೌತ್ ಪೊಲಿಟಿಷಿಯನ್ಸ್ ಕೂತ್ ಮಾತಾಡ್ತಾರೆ.
ಈ ರಮೇಶ್ ಕತ್ತಿ ಆರಾಮ್ ಕೊಡೋ ಅಂದ್ರೆ ನೀವು ಮೌನ ಅನ್ನಲ್ಲ.
ಏ, ಇಲ್ರಿ, ನಾವು ಕೇಳ್ಬೇಕು.
ಜನ ಏನ್ ಬೇಕಾದ್ರೂ ಮಾತಾಡ್ತಾರೆ, ನೀವು ಮೌನ ಬರ್ರಿ, ಅನಾಲಿಸಿಸ್ ಮಾಡ್ಬೇಕಲ್ಲ.
ಹಾ, ಹಾ, ಹಾ.
ಜನ ಬೇಕಾದ್ ಮಾತಾಡ್ತಾರೆ. ಈಗ ನಿನ್ನ ಬಗ್ಗೆ ನಾ ಮಾತಾಡ್ತೇನೆ, ಅವ್ರು ನನ್ನ ಬಗ್ಗೆ ನೀನು ಮಾತಾಡ್ತಿ. ಏನೇ ವಿಷಯವನ್ನ ನಿನ್ನ ಗಮನಕ್ಕೆ ಬಂದಾಗ you have to analysis it. ಅದನ್ನ ಅನಾಲಿಸಿಸ್ ಮಾಡ್ಬೇಕು. ಆ ಅನಾಲಿಸಿಸ್ ಮಾಡೋದನ್ನ ಬಿಟ್ಟು ನೇರವಾಗಿ ಜನ ರಮೇಶ್ ಕತ್ತಿ ಆರಾಮ್ ಕೊಡೋದು, ನೀನು ಆರಾಮ್ ಕೊಡೋದು, ನಮಗೂ ವಿಷಯ ಅನಾಲಿಸಿಸ್ ಮಾಡೋ ಪ್ರಶ್ನೆನೇ ಇಲ್ಲ. ಅದಕ್ಕೆ ನೇರವಾಗಿ ಅಂತ ಏನು ಭ್ರಷ್ಟಾಚಾರ ಉದ್ಯೋಗದಲ್ಲಿ ಇರ್ತದೆ ಮಾಡ್ತದೆ ಅನ್ನುವಂಥದ್ದು ಅದು ನಿನ್ ತಪ್ಪು ಕಲ್ಪನೆ ಅಂತ ನನಗೆ ಅನಿಸ್ತೈತಿ. ಅಥವಾ ಪರ್ಟಿಕ್ಯುಲರ್ಲಿ ಇಂಥದ್ದು ಹೇಳಿದ್ರೆ ಅದ್ರ ಬಗ್ಗೆ ನನ್ನ ಭಾಗದಲ್ಲಿ ಏನಾದ್ರು ಅಥವಾ ಉತ್ತರ ಕನ್ನಡ ಅಂತ ಏನಾದ್ರು ನಡೆದ್ರೆ ಅದ್ರ ಗಮನ ಹರಿಸಿ ಹೇಳ್ತೀನಿ.
ಸರ್, ಮೇನ್ ಪಾಯಿಂಟ್ ನಮ್ಮ ಪೊಲಿಟಿಷಿಯನ್ ಒಳಗ, ಸದ್ಯದ ಪೊಲಿಟಿಷಿಯನ್ ಒಳಗ ಅವ್ರು ಬದಲಾಗಬೇಕಾದದ್ದು ಏನ್ರಿ ಸರ್? ನೀವು ಹೇಳ್ಬೇಕು, ಹಿಂಗಾದ್ರೆ ಹಿಂಗ್ ಚೇಂಜ್ ಆಗ್ತದಪ್ಪ, ಇಷ್ಟೊತ್ತು ಇದೆಲ್ಲ ಆಗೈತಿ, ಇನ್ನು ನಾವೇನ್ರ ಚೇಂಜ್ ಮಾಡ್ಬೇಕಂದ್ರೆ ಹಿಂಗೆಲ್ಲ ಬದಲಾವಣೆ ಆಗ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಪೊಲಿಟಿಷಿಯನ್ ಒಳಗೆ ಏನ್ ಬದಲಾವಣೆ ಆಗ್ಬೇಕ್ರಿ?
ಪೊಲಿಟಿಷಿಯನ್ ಒಳಗೂ ಬದಲಾವಣೆ ಆಗ್ಬೇಕು, ಮತದಾರ ಒಳಗೂ ಬದಲಾವಣೆ ಆಗ್ಬೇಕು.
100%.
ಹೌದಾ?
ಹೌದ್ರಿ, ಹಾ.
ಈ ಪಂಚಾಯತ್ ತಗೋತಾರ ಹಾಕ್ಲಾಕ
ತೌಸಂಡ್ 1,000 ರೂಪಾಯಿ ತಗೋತಾರ.
ನಗಬೇಡ. ರೇಟ್ ತಗೋರಕ್ಕೆ ಯಾವಾಗ ಮತದಾರ ಅಲ್ಲಿ ರೊಕ್ಕ ತಗೋತಾನ, ಅವಾಗ ರಾಜಕಾರಣಿಯಲ್ಲಿ ಆ ಪಂಚಾಯತ್ ಮೆಂಬರ್ ತಗೋ ಮಾಡ್ತಾನೆ. ಯಾವಾಗ ಇಲ್ಲಿ ತಾಲೂಕು ಪಂಚಾಯತ್ ಎಲೆಕ್ಷನ್ ದುಡ್ಡು ತಗೋತಾರ, ತಾಲೂಕು ಪಂಚಾಯತ್ ಮೆಂಬರ್ ದುಡ್ಡು ಮಾಡ್ತಾನೆ. ನೀವು ಜಿಲ್ಲಾ ಪಂಚಾಯತಿ ದುಡ್ಡು ತಗೊಂಡ್ರೆ ಜಿಲ್ಲಾ ಪಂಚಾಯತಿ ಮೆಂಬರ್ ದುಡ್ಡು ಮಾಡ್ತಾನೆ. MLA ಕಡೆ ದುಡ್ಡು ತಗೊಂಡ್ರೆ MLA ದುಡ್ಡು ಮಾಡ್ತಾನೆ. MP ಕಡೆ ದುಡ್ಡು ತಗೊಂಡ್ರೆ MP ದುಡ್ಡು ಮಾಡ್ತಾನೆ. ಸ್ವಾಭಾವಿಕ ಐತಿ. ಇದು ಏನಾಗೈತಿ ಅಂದ್ರೆ, ರಾಜಕಾರಣಿಗಳು ತಿಂತಾರ ಅಂತ ಹೇಳಿ ಜನ ದುಡ್ಡು ಕೇಳ್ತಾರೆ, ಜನ ದುಡ್ಡು ಕೇಳ್ತಾರ ಅಂತ ಹೇಳಿ ರಾಜಕಾರಣಿಗಳು ತಿಂತಾರೆ.
ತಿಂತಾರೆ.
ಈ ಒಂದು ವ್ಯವಸ್ಥೆ ಜಗತ್ ನಡೆದೈತಿ. ಅದು ನಿಜವಾಗಿ ರಾಜಕಾರಣಿಗಳು ಬಹಳ ಚೇಂಜ್ ಆಗ್ಬೇಕು. ಅದ್ರ ಜೊತೆ ಜೊತೆಯಾಗಿ ಮತದಾರರು ಸಹಿತ ಬಹಳ ಬದಲಾವಣೆ ಆಗ್ಬೇಕು.
ಆಗ್ಬೇಕ್ರಿ.
ಹೌದು, ಮತದಾರರು ಆಗ್ಬೇಕು, ರಾಜಕಾರಣ ಆಗ್ಬೇಕು.
ರಾಜಕಾರಣ.
ಅವ್ರೆ ಒಂದೇ ಕೈಲಿ ಚಪ್ಪಾಳೆ ಆಗಂಗಿಲ್ಲ, ಎರಡು ಕೈಲಿ ಕೂಡ ಹಾಕೈತಿ. ರಾಜಕಾರಣಿನೂ ಬದಲಾವಣೆ ಆಗ್ಬೇಕು, ಮತದಾರನು ಬದಲಾವಣೆ ಆಗ್ಬೇಕು.
ಬದಲಾವಣೆ.
ಫಾರ್ ಎಕ್ಸಾಂಪಲ್, ನಮ್ ತಾಲೂಕ ನಿನ್ನ ರಿಸಲ್ಟ್ ಗುಂಡಾಗಳು ಬಂದ್ರು, ರೊಕ್ಕ ಬತ್ತು, ಗಾಡಿಗಳು ಬಂದು, ಇಲ್ಲಿ ಏನು ಸೇವಾದಳ ಅಂತ ಐತಿ ಇಲ್ಲಿ ಬರಬಹುದಕ್ಕೆ. ಅಲ್ಲಿ ಶರೀರ, ಅಲ್ಲಿ ಶರೀರ ತರ್ತಾರೆ, ಅಲ್ಲಿ ಜನ ತರ್ತಾರೆ, ಅಲ್ಲಿ ರೊಕ್ಕ ತರ್ತಾರೆ, ಅಲ್ಲಿ ಬಡಿಗೆ ತರ್ತಾರೆ, ಅಲ್ಲಿ ಗಾಡಿಗಳು ತಗೊಂಡ್ಬರ್ತಾರೆ. ಅದ್ರ ಹೆಸರು ಭಾರತೀಯ ಸೇವಾದಳ. ದೇಶವನ್ನು ಸುಸಂಸ್ಕೃತ ಮಾಡುವಂತ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಅಂಗ ಸಂಸ್ಥೆ ಅದು. ಮತ್ತ ಅಲ್ಲಿಂದ ನಾವು ರೊಕ್ಕ, ರೂಪಾಯಿ, ಶರೀರ, ಬೆಡಿಗಿ, ಮಂದಿ ಹೊರಗೆ ಬಂದ್ರೆ ಇಲ್ಲಿ ಬರ್ಬೋದು 10 ಕೆನಲ್ ಮ್ಯಾಗ ಐತ್ಲೆ. ಮುಂದೆ ಅಲ್ಲೇ ದೇವ್ರಿಗೆ ಪೂಜಾ ಮಾಡೋದ್ರಲ್ಲಿ ನೀ ಕೊಡ್ಲಿ ಕೊಡುವಲ್ಲ ಐತೆ ಅಂದ್ರೆ ಮತ್ತೆ ದೇವ್ರ ಐತಿ, ದೇವ್ರು ಇದಂಗ. ಹಂಗ ಈ ಸೇವಾದಳ ಅನ್ನೋದು ಅಲ್ಲಿಂದ ಬರ್ತೈತಿ. ಅದಕ್ಕೆ ರಾಜಕಾರಣಿ ವ್ಯವಸ್ಥೆನೂ ಬದಲಾಗಬೇಕು, ರಾಜಕಾರಣಿಗೂ ಬದಲಾಗಬೇಕು, ಅದ್ರ ಜೊತೆ ಮತದಾರರು ಬದಲಾಗಬೇಕು. ಈ ನಮ್ಮ ಹುಕ್ಕೇರಿಯಲ್ಲಿ ಕೊಡ್ಲಿಲ್ಲ, ಕೊಡುವುದಿಲ್ಲ, ಬೈಯುವುದಿಲ್ಲ, ಹೇಳುವುದಿಲ್ಲ, ಕೇಳುವುದಿಲ್ಲ, ಮಾತಾಡುವುದಿಲ್ಲ, ಏನೂ ಇಲ್ಲ. ನೇರವಾಗಿ ಬಂದು ಇಷ್ಟೆಲ್ಲಾ ದಮಾನಿಕೆ ಮಾಡಿದ್ರು ಸಹಿತ ನೇರವಾಗಿ ಮತ್ತೆ ಮತ್ತೆ ಗೌರ್ಮೆಂಟ್ ಅವ್ರ ಕಡೆ, ಪೊಲೀಸ್ ಆಫೀಸರ್ಸ್ ಅವ್ರ ಕಡೆ, ರೆವಿನ್ಯೂ ಆಫೀಸರ್ಸ್ ಅವ್ರ ಕಡೆ, ಎಲ್ಲ ಅವ್ರ ಕಡೆ, ಎಲೆಕ್ಷನ್ ಆಫೀಸರ್ ಅವ್ರ ಕಡೆ, ಎಲ್ಲಾನು ಅವ್ರ ಕಡೆ. ಬಟ್ ಜನರ ಧ್ವನಿ ಏನಿತ್ತು ಅದು ಗಟ್ಟಿಯಾಗಿತ್ತು.
ನಿಮ್ ಕಡೆ.
ನಮ್ ಕಡೆ ಅಲ್ಲ, ಜನರ ಧ್ವನಿ ಏನಿತ್ತು ಅದು ಗಟ್ಟಿಯಾಗಿತ್ತು. ಅವ್ರು ಯಾವುದೋ ಅವ್ರಿಗೆ ಅನ್ಸದ ಅವ್ರು ತಮ್ಮ ಧ್ವನಿ ಏನಿತ್ತು, ತಮ್ಮ ಮನಸ್ಸೇನಿತ್ತು, ತಮ್ಮ ಮತ ಏನಿತ್ತು ಡಬ್ಬ್ಯಾಗ ಹಾಕಿದ್ರು. ಆ ಡಬ್ಬ್ಯಾಗ ಹಾಕುವ ಮುಖಾಂತರ ಇವತ್ತು ದಿವಸ ನನ್ನ ಕಡೆ ಸರ್ಕಾರ ಇಲ್ಲ, ನನ್ನ ಕಡೆ ಪೊಲೀಸ್ ಇಲ್ಲ, ನನ್ನ ಕಡೆ ರೆವಿನ್ಯೂ ಇಲ್ಲ, ನನ್ನ ಕಡೆ ದುಡ್ಡು ಇಲ್ಲ, ನನ್ನ ಕಡೆ ಗುಂಡಾಗಳು ಇಲ್ಲ, ನನ್ನ ಕಡೆ ಏನೂ ಇಲ್ಲ. ಬಟ್ ಜನರ ಮನಸ್ಸು, ಜನರ ಧ್ವನಿ ಆ ಡಬ್ಬಿ ಹೋಗಿ ಬಿತ್ತು. ನಾನು 15 ಆಯ್ಕೆಯಾಗಿ ಬಂದು ಇಲ್ಲ, ನಾನು ರೊಕ್ಕ ತಿನ್ನೋದು ಮಾಡಿನಿ ಅಂದ್ರೆ ನನ್ನ ಮಾತು ಅವ್ರು ಕೇಳಂಗಿಲ್ಲ, ಅವ್ರ ಮಾತು ನಾ ಕೇಳಂಗಿಲ್ಲ. ಸಂಬಂಧ ನಮ್ಮದು ಒಂದು ಕುಟುಂಬ ಸಲುವಾಗಿ ಐತಿತ್ತು. ಅದಕ್ಕೆ ನಾ ಹೇಳಿದ್ ನಿನಗೆ, ಆ ಕೌಟುಂಬಿಕ ಸಂಬಂಧವನ್ನು ಇಟ್ಕೊಂಡು 40 ವರ್ಷ ಈ ಭಾಗದ ಶಾಸಕರಾಗಿ ಉಮೇಶ್ ಕತ್ತಿಯವರು 8 ಬಾರಿ ಆಗಿದ್ದಾರೆ ಬೇರೆ ಬೇರೆ ಪಕ್ಷದಿಂದ. ಜೊತೆಗೆ ಅವರು ಈ ಭಾಗದ ಮಂತ್ರಿ, ಸಾರಿ, ಈ ರಾಜ್ಯದ ಮಂತ್ರಿಗಳು ನಾಲ್ಕೈದು ಸಲ ಅವ್ರು ಕೆಲಸ ಮಾಡ್ಯಾರ. ಹಿಂಗಾಗಿ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ ಇದೆ. ಕೊಡ್ತಗೋ ವ್ಯವಹಾರ ಇಲ್ಲ. ಶನಿವಾರ ಮಂಗಳವಾರ ಕುಂಡಿರ್ತಾನ, ಜನರು ಬರ್ತಾರೆ, ಭೇಟಿ ಆಗ್ತಾರೆ, ಅವ್ರ ಸಮಸ್ಯೆಗಳು ಆಲಿಸ್ತಾನ, ಪರಿಹಾರ ಮಾಡೋ ಪ್ರಯತ್ನ ಮಾಡ್ತಾನ. ಸುಳ್ಳು ಮಾತಾಡಕ್ ಹೋಗಂಗಿಲ್ಲ. ಆಗ್ಬೋದು ಆಗ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ. ಮುಗೀತು.
ಸುಳ್ಳು ಹೇಳಿ ಹೇಳಿ 10 ಸಲ ಅರ್ಥ ಬಿಟ್ಟು 11 ಸಲ ಏ ಆಗುದಿಲ್ಪ ಅನ್ನೋರ ಅವತ್ತ ಹೊರಗೋಗಿ ಮೊದಲೇ ಹೇಳ್ಬಾರ್ದು ಪುಣ್ಯಾತ್ಮನ ಎರ್ತಾಗ ತಪ್ಪಿತ್ತು ಅಂತಾನೆ. ಅದಕ್ಕೆ ಬೆಟರ್ ನಾ ಬಂದು ಕೂತ ತಕ್ಷಣ ಅದೇನು ವಿಷಯ ತಿಳ್ಕೊತನು, ಆಗ ಇವ್ರು ಮಾಡ್ತಾರೋ ಇಲ್ಲ ಅಂತ ಮಾಡಂಗಿಲ್ಲ ಅಂತ ಹೇಳ್ತಾರೆ.
ಮಾಡಂಗಿಲ್ಲ ಅಂತ ಹೇಳ್ತೀರಿ.
ಎಲ್ಲ ಆಗುದಿಲ್ಲ ಅಂತ ಹೇಳ್ತಾರೆ.
ಮಾಡಂಗಿಲ್ಲ. ಸರ, ಈ ನಮ್ಮ ಕಾರ್ಯಕ್ರಮ ಮುಖಾಂತರ ರೀ ಈಗಿನ ಯುವಕರಿಗೆ ರೀ ನೀವು ಮುಂದೆ ಬದಲಾವಣೆ ಬಯಸ್ಬೇಕಂದ್ರೆ ನೀವು ಹಿಂದೆ ಇರ್ಬೇಕಪ್ಪ ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಲ್ಲ, ಇವರು ಇವತ್ತು ಯುವಕರು ವಿಶೇಷವಾಗಿ ಕೃಷಿಯನ್ನ ಯಾಕೋ ದೂರ ಮಾಡ್ತಾ ಇದ್ದಾರೆ. ಅದು ಕಾರಣ ಸಾಕಷ್ಟು ಇದೆ, ಪಾಪ ಅವ್ರದ್ದು ತಪ್ಪಲಾಗಿಲ್ಲ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನೇಕ ಒಂದು ತಪ್ಪು ಧೋರಣೆಗಳಿಂದ ಇವತ್ತು ಕೃಷಿಯಿಂದ ಯುವಕರು ದೂರ ಆಗಬೇಕಂತ ಸ್ವಾಭಾವಿಕ. ಇದೊಂದು. ಎರಡನೇದ್ದು, ಮದುವೆ ಮಕ್ಕಳು ಮದುವೆ ಹೆಣ್ಣಾದ್ರು ಕೊಡ್ಬೇಕಾದ್ರೆ ಇವತ್ತು ದಿವಸ ಅವರು ನಿನ್ ಜಾಬ್ ಏನೈತಿ ಕೇಳ್ತಾರೆ. ಅದು ಎರಡನೇದ್ದು. ಮೂರನೇದು, ಕೃಷಿ ಮ್ಯಾಗ ಅವಲಂಬನೆ ಆದ್ರೆ ಒಂದು ವರ್ಷ ಮಳೆ ಆಗ್ಲಿಲ್ಲ ಅಂದ್ರೆ ಆ ಮನಿ ಹಿಡಿದು ಸಮಸ್ಯೆ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಹುಟ್ಟಿದೀವಿ, ಮನುಷ್ಯನಾಗಿ ಹುಟ್ಟಿದೀವಿ, ಮನುಷ್ಯನಾಗಿ ಬದುಕಬೇಕು, ಮನುಷ್ಯನಾಗಿ ಸಾಯ್ಬೇಕು. ಆ ನಿಟ್ಟಿನಲ್ಲಿ ಜೀವನದುದ್ದಕ್ಕೂ ಒಂದು ಹೋರಾಟ ಇರ್ತದೆ. ಅದು ಯಾವುದೇ ರೂಪದಲ್ಲಿ ಬಂದರೂ ಸಹಿತ ಸ್ವೀಕಾರ ಮಾಡುವ ಮುಖಾಂತರ ಇವತ್ತು ಯುವಕರು ತಮಗೆ ಯಾವ್ದು ಇಂಟ್ರೆಸ್ಟ್ ಐತಿ, ತಮ್ಗೆ ಯಾವ್ದು ಒಲಿತತಿ ಅಥವಾ ತಮ್ಗೆ ಯಾವ್ದು ಒಪ್ತತಿ, ಆ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮುಖಾಂತರ ತಮ್ಮ ಕಾಲ ಮೇಲೆ ತಾವು ನಿಲ್ಲುವಂತ ಪ್ರಯತ್ನ ಮಾಡಬೇಕು ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಇಷ್ಟಪಡ್ತೀನಿ ಸರ್. ಇನ್ನೊಂದ್ರಿ, ಮೊನ್ನೆ ರೀ ನಡೆದಂತ ಕಾರ್ಯಕ್ರಮದೊಳಗ್ರಿ ಬಸವನಗೌಡ ಯತ್ನಾಳ್ ಅವ್ರನ್ನ ಕರೆಸಿದ್ರಿ. ಅದೇನ ಈ ಒಂದು ಎಲೆಕ್ಷನ್ ನಿಮ್ಮ ಶಕ್ತಿ ಪ್ರದರ್ಶನ ಏನಪ್ಪಾ ಅಥವಾ ಮುಂದೆ ನಡೆಯುವಂತ ಎಲೆಕ್ಷನ್ಗಳು ನಮ್ಮ ಶಕ್ತಿ ಪ್ರದರ್ಶನಪ್ಪ ಏನಂತಂದು ಮಾತಾಡಕತ್ತಾರ್ರಿ ಅಥವಾ ನಾವು ಕೇಳಾಕತ್ತೀರಿ.
ಶಕ್ತಿ ಪ್ರದರ್ಶನ ಇಲ್ಲ. ಶಕ್ತಿ ಪ್ರದರ್ಶನ ಮಾಡುವಾಗ ಮತ್ತು ಮಾಡಬಹುದು. ಅದು ದಿವಂಗತ ಉಮೇಶನ್ನ ಕತ್ತಿಯವರು 8 ಬಾರಿ ಭಾಗದ ಶಾಸಕರಾಗಿ, 8 ಸಲ ಶಾಸಕ, ಬೇರೆ ಬೇರೆ ಪಕ್ಷದ ಶಾಸಕ, ಸಾಕಷ್ಟು ಸಲ ಉತ್ತರ ಕರ್ನಾಟಕದ ಧ್ವನಿ ಎತ್ತಿದವ. ಅವನು ತೀರಿ ಹೋದ. ತೀರಿ ಹೋದ್ಮೇಲೆ ಉತ್ತರ ಕರ್ನಾಟಕದ ಕನಸುಗಾರ ಅನ್ನುವಂತ ಒಂದು ಪುಸ್ತಕ ಬರೆದ್ರು. ಅದನ್ನು ಬಿಡುಗಡೆ ಸಮಾರಂಭ. ನಾವೇನ ಮುಂದಿನ ಕುರ್ಸಾಗ ಎಲ್ಲಿಂದ ಬೇರೆ ಕಡೆ ತಂದಿಲ್ಲ. ಬರೀ ನಮ್ಮ ಹುಕ್ಕೇರಿ ತಾಲೂಕಿನ ನಮ್ಮ ದೇವರುಗಳನ್ನ ಕರೆಸಿ ನಾವು ಕಾರ್ಯಕ್ರಮ ಮಾಡಿದ್ವಿ. ಇದನ್ನ ಮತ್ತೆ ಬಂದಂತ ಜನರಿಗೆ ಊಟದ ವ್ಯವಸ್ಥೆ ಮಾಡಿದ್ವಿ. ಇದನ್ನ ಬಿಟ್ಟರೆ ಅದೇ ಶಕ್ತಿ ಪ್ರದರ್ಶನ ಅಂದ್ರೆ ಏನಂತ ನಮ್ಗೆ ತಿಳಿಲ್ಲ ನಮಗೆ. ಶಕ್ತಿ ಪ್ರದರ್ಶನ ರೊಕ್ಕ ಕೊಟ್ಟಂದ್ರೆ ಶಕ್ತಿ ಪ್ರದರ್ಶನ. ಈಗ ಅಲ್ಲಿ 2 ತಿಂಗಳು ನಮ್ಮ ಕ್ಷೇತ್ರ ತಿರುಗಾಡ್ರ ಅದು ಶಕ್ತಿ ಪ್ರದರ್ಶನ ಮಾಡೋ ಪ್ರಯತ್ನ ಮಾಡಿ ರೊಕ್ಕ ಕೊಟ್ಟದ್ರು. ನಮ್ಮಲ್ಲಿ ಯಾರು ಸಿಗ್ಲಿಲ್ಲ, ಯಾರು ಸಿಗ್ಲಿಲ್ಲ. ಎಲ್ಲರಿಗೂ 300, 400 ಕೊಟ್ಕೊಂಡು ತಂದು 1 ತಿಂಗಳು 2 ತಿಂಗಳು ಪ್ರಚಾರ ಮಾಡಿ ಹೋದ್ರು, ರಿಸಲ್ಟ್ ಹಿಂಗಾತು. ಅದಕ್ಕೆ ನಾವು ಶಕ್ತಿ ಮಾಡೋ ಪ್ರದರ್ಶನ ಮಾಡುವಂತ ಅವಶ್ಯಕತೆ ನಮಗಿಲ್ಲ. ನಮ್ಮ ಅಣ್ಣನ ಪುಸ್ತಕ ಬಿಡುಗಡೆ ಮಾಡ್ಬೋದು, ನಾನು ತಾಲೂಕಿನ ಜನ ಕರೀದ್ ನನ್ನ ಕರ್ತವ್ಯ. 40 ವರ್ಷ ಸಂಬಂಧ ಇದ್ದಿಲ್ಲ ಅದು.
ಐತ್ರಿ.
ಮತ್ತೆ ಗರು ನನ್ನ ಕರ್ತವ್ಯ. ಆ ಪ್ರಕಾರ ಕರ್ಮಿ ಅವರು ಸೋಯಾಬೀನ್ ಹಾಕಿದ್ರು ಸಹಿತ ಬಿಟ್ಟು ಬಂದು ಸಭೆಯನ್ನು ಯಶಸ್ಸು ಮಾಡಿದ್ರಿ. ಮತ್ತು ವಿಶೇಷವಾಗಿ ಇವರು ಯಾರು ಯತ್ನಾಳ್, ಬಸನಗೌಡ ಯತ್ನಾಳ್ ಅವ್ರನ್ನ ಕರ್ಸಿದ್ರೆ ಅಂತಂದ್ರು. ಕರ್ಸಿಲ್ಲ ನಾನು. ಯಾವನು ಅವರು ಅಗ್ರಿ ಸಮೀಪದ ಸ್ನೇಹಿತರು. ಉಮೇಶ್ ಕತ್ತಿ ಮತ್ತು ಬಸನಗೌಡ ಯತ್ನಾಳ್ ಅವರು ಸಮೀಪದ ಸ್ನೇಹಿತರು. ಅವ್ರಿಗೆ ಅವ್ರ ಗಮನಕ್ಕೆ ಬರೋದು ನಮ್ಮ ಧರ್ಮ. ಅವರು ನಮ್ದು ಎಲ್ಲ ಕಾರಣ ಸಾಕಷ್ಟು ಒಂದು 34 ಜನ ಹೆಸರು ಇದಾವ. ಎಲ್ಲರಿಗೂ ಹೇಳಿದ್ವಿ. ಕೆಲವಷ್ಟು ಬಂದ್ರು, ಕೆಲವಷ್ಟು ಬರಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಯತ್ನಾಳ್ ಅವರು ಬಂದದಕ್ಕೆ ತುಂಬಾ ಸಂತೋಷ ಆಯ್ತು. ನಮ್ಮ ಜನರು ಸಂತೋಷ ವ್ಯಕ್ತಪಡಿಸಿದ್ರು. ವೀರಣ್ಣ ಕಡಾಡಿ ಬಂದ್ರು, ಅದಕ್ಕೂ ಸಂತೋಷ ವ್ಯಕ್ತಪಡಿಸಿದ್ರು. ಜಗದೀಶ್ ಶೆಟ್ಟರ್ ಬಂದ್ರು, ಅದಕ್ಕೂ ಸಂತೋಷ ವ್ಯಕ್ತಪಡಿಸಿದ್ರು. ಉದಾಸಿ ಅವರು ಬಂದ್ರು, ಅದಕ್ಕೂ ಜನ ಸಂತೋಷ ವ್ಯಕ್ತಪಡಿಸಿದ್ರು. ಎಲ್ಲ ನಿರಾಣಿ ಅವರು ಬಂದರು, ಎಲ್ಲ ಜನ ಬಂದರು. ಯಾರ್ಯಾರು ಪ್ರೀತಿ ಇತ್ತು ಅಥವಾ ಟೈಮ್ ಅನುಸಾರವಾಗಿ ಹೊಂದಾಣಿಕೆ ಇತ್ತು, ಅವರ ಬಂದು ಸಭೆಯನ್ನು ಯಶಸ್ವಿ ಮಾಡಿದ್ರು. ಅದೇ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಜನನು ಕೂಡಿ ಇವತ್ತು ಸಭೆಯನ್ನು ಯಶಸ್ವಿ ಮಾಡಿದ್ರೆ ಯಾವ ಶಕ್ತಿ ಪ್ರದರ್ಶನ ಮಾಡುವಂತ ಅವಶ್ಯಕತೆ ನಮಗಿಲ್ಲ. ಮಾಡೋದಿದ್ರೆ ನಿನಗೆ ಅಡ್ವಾನ್ಸ್ ಕರೆದು ಹೇಳಿ ಮಾಡು.
<laughs> ಸರ್, ಇದು ಶಕ್ತಿ ಪ್ರದರ್ಶನ ಅಲ್ಲ. ಯಾರು ಬಂದು ಹೊರಗಿನವ್ರು ಬಂದ್ ತಮ್ಮ ಗುಂಡಾಗಳಿಂದ ತಮ್ಮ ರೊಕ್ಕದಿಂದ ಪ್ರದರ್ಶನ ಮಾಡ್ತಾರ, ಅದು ಶಕ್ತಿ ಪ್ರದರ್ಶನ ಅಂತ ಹೇಳಿ ಸರ್. ಅಷ್ಟೆಲ್ಲ ಮಾಡಿದಾಗ ಯಾವಾಗಾದ್ರೂ ನಿಮ್ಮ ಒಂದ್ ಸ್ವಲ್ಪ ಆತ್ಮವಿಶ್ವಾಸ ಕುಗ್ಗಿತ್ತೇನ್ರಿ ಸರ್?
ಕುಗ್ಗು ಪ್ರಶ್ನೆ ಇಲ್ಲ. 40 ವರ್ಷದಿಂದ ಈ ಭಾಗದಲ್ಲಿ ಶಾಸಕರಾಗಿ ಮಂತ್ರಿಯಾಗಿ ಕೆಲಸ ಮಾಡಿದ್ವಿ. ಅವ್ರ ಸುಖ ನನಗ್ ಗೊತ್ತಿದ್ದಿ, ನನ್ನ ಸುಖ ಅವ್ರಿಗೆ ಗೊತ್ತಿದ್ದಿ. ಅವ್ರ ದುಃಖ ನನಗ್ ಗೊತ್ತಿದ್ದಿ, ನನ್ನ ದುಃಖ ಅವ್ರಿಗೆ ಗೊತ್ತಿದ್ದಿ. ನನ್ನ ಬಿಟ್ಟು ಹೋಗಂಗಿಲ್ಲ, ನನ್ನ ಬಿಟ್ಟು ಹೋಗಂಗಿಲ್ಲ ಅನ್ನೋದು ನನಗ್ ಖಾತ್ರಿ ಇತ್ತು. ನಮ್ಮ ಸಾವುಕಾರ ನಮ್ಮನ್ನ ಕೈ ಬಿಡುವುದಿಲ್ಲ ಅನ್ನೋದು ನನ್ನ ಜನರಿಗೆ ಖಾತ್ರಿ ಇತ್ತು, ನನ್ನ ದೇವ್ರಿಗೆ ಖಾತ್ರಿ ಇತ್ತು. ವಿಷಯ ಮುಗೀತು. ಆ ಕುಗ್ಗುವಂತ ಪ್ರಶ್ನೆ ಬರಂಗಿಲ್ಲ.
ಸರ್, ಇಷ್ಟೆಲ್ಲಾ ಭರ್ಜರಿ ಗೆಲುವು ಸಿಕ್ಕದರೆ ಇನ್ನ ರಮೇಶ್ ಕತ್ತಿ ಅವರದ ಮುಂದಿನ ಗುರಿ ಅಂತ ಬಂದ್ರೆ ಏನ್ರಿ ಸರ್?
ಅದು ಒಂದು ಪಕ್ಷಕ್ಕೆ ಸೀಮಿತವಾಗಿ ನಾ ಕೆಲಸ ಮಾಡಕತ್ತ ನಾವು. ಇವತ್ತು ಒಂದು ಪಕ್ಷದಾಗ ಅದನ್ನ ಪಕ್ಷದ ವರಿಷ್ಠರು ಏನ್ ಹೇಳ್ತಾರೋ ಕೆಲಸಗಳು ಮಾಡ್ಕೊತ ಹೋಗ್ತೀವಿ.
ಮಾಡ್ಕೊತ ಹೋಗ್ತೀರಿ. ಸರಿ ಸರ್, ನಿಮ್ಮಿಷ್ಟು ಬಿಜಿ ಶೆಡ್ಯೂಲ್ ಒಳಗು ನಮಗ್ ಟೈಮ್ ಕೊಟ್ಟ ನಮ್ ಜೋಡ ಮಾತಾಡಿದ್ದಕ್ಕೆ thank you, thank you, thank you so much.
ತಮಗೂ.